ಸ್ನೇಹಿತರೆ, ಒಂದು ಬೆಕ್ಕು ಮೊದಲು ದೊಡ್ಡ ಸ್ಕ್ವೇರಲ್ಲಿ ಹೋಗುತ್ತೆ, ಅದನ್ನು ಮುಚ್ಚಿಬಿಡ್ತಾರೆ. ಆಮೇಲೆ ಚಿಕ್ಕ ಸ್ಕ್ವೇರಲ್ಲಿ ಹೋಗುತ್ತೆ, ಅದನ್ನು ಮುಚ್ಚಿಬಿಡ್ತಾರೆ. ಅದಕ್ಕಿಂತ ಚಿಕ್ಕದ್ರಲ್ಲಿ ಹೋಗುತ್ತೆ, ಅದನ್ನು ಮುಚ್ಚಿಬಿಡ್ತಾರೆ. ಅದಕ್ಕಿಂತ ಚಿಕ್ಕದ್ರಲ್ಲಿ ಹೋಗಕ್ಕಾಗಲ್ಲ, ಪ್ರಯತ್ನ ಪಡ್ತದೆ, ಬಟ್ ಬಂದ್ಬಿಡುತ್ತೆ. ಇದೆಲ್ಲವನ್ನು ಮುಚ್ಚಿದಾಗ ಅಂತಿಮದಲ್ಲಿ ಆ ನಾಲ್ಕಡಿ ದಾಟ್ಕೊಂಡು ಹೊರಗೆ ಬರ್ತದೆ. ಏನಕ್ಕೆ ಹೀಗೆ ಮಾಡ್ತಾರೆ ಅಂತಂದ್ರೆ, ಪ್ರಾಣಿಗಳಿಗೂ ಕೂಡ ಬುದ್ಧಿವಂತಿಕೆ ಇದೆ. ಮನುಷ್ಯನ ಒಂದು ಮನಸ್ಥಿತಿ ಕೂಡ, ಪರಿಸ್ಥಿತಿಗಳು ಅದೇ ರೀತಿ ಆಗ್ತಾ ಇರುತ್ತೆ. ನಿಮಗೆ ಕಷ್ಟಗಳು ಬರ್ತವೆ, ಆದರೆ ಸುಲಭವಾದ ದಾರಿ ಹುಡುಕ್ತಾನೆ. ಆ ದಾರಿ ಮುಚ್ಚೋದಾಗ ಇನ್ನೊಂದು ದಾರಿ ಓಪನ್ ಆಗಿರ್ತದೆ, ಅದರಲ್ಲೂ ಹೋಗ್ತಾನೆ. ಮುಂಚೆನೆ ಯಾಕೆ ಹೋಗೋದಿಲ್ಲ? ಆ ದಾರಿನೂ ಮುಚ್ಚೋದ್ರೆ ಇನ್ನೊಂದು ದಾರಿ ಹುಡ್ಕೊಳ್ತಾನೆ, ಅದು ಮುಚ್ಚೋದ್ರೆ ಮತ್ತೊಂದು ದಾರಿ ಹುಡ್ಕೊಳ್ತಾನೆ. ಖಂಡಿತವಾಗ್ಲೂ ಇಲ್ಲಿ ದಾರಿ ಮುಚ್ಚೋದಕ್ಕೆ ಯಾರ ಕೈಯಿಂದನೂ ಸಾಧ್ಯವಿಲ್ಲ. ಆ ದಾರಿ ಮುಚ್ಚೋದು ಅಂತಂದ್ರೆ ಏನಂತಂದ್ರೆ ಅಂತಿಮ ಘಟ್ಟ, ಅಂದ್ರೆ ಸಾವು. ಇದೇ ದಾರಿ ಮುಚ್ಚುವಂಥದ್ದು. ಬಾಕಿ ಎಲ್ಲವೂ ಕೂಡ ನಿಮಗೆ ಹಾದಿಗಳು ತೆರೆದಿರುತ್ತೆ, ಅತ್ಯದ್ಭುತವಾಗಿ ಕಾಣಿಸ್ತಾ ಇರುತ್ತೆ. ಕಾನ್ಫಿಡೆಂಟ್ ಇರೋ ಮನುಷ್ಯ ಮಾತ್ರ ಆ ಒಂದು ಸಣ್ಣ ಗಾತ್ರದ ಸಂದಲ್ಲೂ ಕೂಡ ನುಗ್ಗಿ ಅವನ ಜೀವನವನ್ನು ಅಥವಾ ಅವನ ಗುರಿಯನ್ನು ಮುಟ್ಟೆ ಮುಟ್ತಾನೆ, ರೂಪಿಸ್ಕೊಳ್ತಾನೆ.